ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ ಚಿತ್ತ ಚೇತನ. ಸ್ನೇಹಿತರೆ, ನೀವು ಕೇಳಿರುವಂತಹ ಪ್ರಶ್ನೆ, ಗುರುಗಳೇ ಮನುಷ್ಯನಿಗೆ ಏನೋ ಒಂದು ಸಮಸ್ಯೆ ಇದ್ದೇ ಇರ್ತದೆ, ಆ ಸಮಸ್ಯೆ ಇಲ್ಲದೆ ಇರೋ ರೀತಿ ಬದುಕೋದು ಹೇಗೆ ಅಂತ. ಸ್ನೇಹಿತರೆ, ಸಮಸ್ಯೆಗಳಿಲ್ಲದೆ ಇರೋ ರೀತಿ ಬದುಕೋದಕ್ಕೆ ಸಾಧ್ಯವೇ ಇಲ್ಲ. ಮನುಷ್ಯ ಮೂಗಿದ ಮೇಲೆ ನೆಗಡಿ ಬಂದೇ ಬರ್ತದೆ, ಕಣ್ಣಿದ ಮೇಲೆ ನೀರು ಸೋರೇ ಸೋರ್ತದೆ, ಬಾಯಿದ ಮೇಲೆ ಮನುಷ್ಯ ಮಾತಾಡೇ ಮಾತಾಡ್ತಾನೆ, ಹೊಟ್ಟೆ ಇದ್ಮೇಲೆ ಹಸುವು ಆಗೇ ಆಗುತ್ತೆ, ಕಾಲಿದ ಮೇಲೆ ನಡೆದಾಡೇ ನಡೆದಾಡ್ತಾನೆ, ಕೈ ಇದ್ಮೇಲೆ ಕೆಲಸ ಮಾಡೇ ಮಾಡ್ತಾನೆ. ನಿಮಗೆ ಏನೇನು ಭಗವಂತ ಕೊಟ್ಟಿದ್ದಾನೋ ಇದೆಲ್ಲವೂ ಇರೋದ್ರಿಂದ ಅದು ಉಪಯೋಗಿಸ್ಲೇಬೇಕು. ಉಪಯೋಗಿಸ್ಲಿಲ್ಲ ಅಂದರೆ ಅದು ಗೆದ್ಲಿಡಿಯುತ್ತೆ, ತುಕ್ಕಿಡಿಯುತ್ತೆ, ಅದು ಕೊಳ್ತೋಗುತ್ತೆ. ಇದನ್ನು ನೀವು ಚೆನ್ನಾಗಿ ತಿಳ್ಕೊಳ್ಳಿ. ಸಮಸ್ಯೆಗಳು ಅನ್ನೋದು ನಿಮ್ಮ ದೇಹದಲ್ಲಿ ಹೊರಗಡೆ ಓಡಾಡಬೇಕಾದ್ರೆ ಭೂಮಿಲಿ ನೆರಳಿದ್ದಂಗೆ. ನೆರಳಿಲ್ದಿರ ನೀವು ಹೇಗೆ ಓಡಾಡೋದಕ್ಕೆ ಸಾಧ್ಯ? ನೀವು ಮನೆ ಒಳಗಡೆನೇ ಇರಲಿ, ಬೆಳಕು ಎಲ್ಲಿಂದನೋ ಬೀಳ್ತಾ ಇರುತ್ತೆ, ಅದ್ರ ನೆರಳಲ್ಲಿರ್ತದೆ. ಸೊ ಸಮಸ್ಯೆಗಳು ನೆರಳಿದ್ದಂಗೆ, ಆ ಸಮಸ್ಯೆಗಳಿಂದ ಮುಕ್ತಿ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಆದರೆ ಮನುಷ್ಯ ಅದನ್ನು ಹೆಚ್ಚಾಗಿ ಮಾಡ್ಕೊಳ್ತಾ ಇರ್ತಾನೆ ಸಮಸ್ಯೆ. ನೀವು ಎಲ್ಲರನ್ನ ನೋಡಿ, ಅಯ್ಯೋ ನನ್ನ ಮಗಗೆ ಒಳ್ಳೆ ಆರೋಗ್ಯ ಸಿಕ್ಬಿಟ್ರೆ ಸಾಕಪ್ಪ, ಇದೊಂದು ಒಂದನ್ನು ಗಂಟು ಬಿದ್ದು ಬಿಟ್ಟಿರ್ತಾನೆ, ಒಳ್ಳೆ ಆರೋಗ್ಯ ಸಿಕ್ಬಿಟ್ರೆ ಸಾಕಪ್ಪ, ಒಳ್ಳೆ ಆರೋಗ್ಯ ಸಿಕ್, ಅಯ್ಯೋ ನನ್ನ ಮಗುಗೆ ಒಳ್ಳೆ ಶಾಲೆ ಸಿಕ್ಬಿಟ್ರೆ ಸಾಕಪ್ಪ, ಶಾಲೆ ಸಿಕ್ತು, ಅಯ್ಯೋ ನನ್ನ ಮಗುಗೆ ಒಳ್ಳೆ ಕೆಲಸ ಸಿಕ್ಬಿಟ್ರೆ ಸಾಕಪ್ಪ, ಒಳ್ಳೆ ಕೆಲಸ, ಅಯ್ಯೋ ನನ್ನ ಮಗುಗೆ ಒಳ್ಳೆ ಹುಡುಗಿ ಸಿಕ್ಬಿಟ್ರೆ ಸಾಕಪ್ಪ, ಹುಡುಗಿ ಸಿಕ್ತು, ಒಳ್ಳೆ ಮಕ್ಕಳಾಗ್ಬಿಟ್ರೆ ಸಾಕಪ್ಪ, ಆಯಿತು ಒಳ್ಳೆ ಮಕ್ಕಳಾದ್ರು, ಒಳ್ಳೆ ಮನೆ ಕಟ್ಬಿಟ್ರೆ ಸಾಕಪ್ಪ, ಮನೆ ಆಯಿತು, ಎಲ್ಲವೂ ಒಳ್ಳೇದು ಒಳ್ಳೇದು ಒಳ್ಳೇದು. ಒಂದನ್ನು ಗಂಟು ಬಿದ್ದುಬಿಟ್ಟಿರ್ತಾನೆ. ತಂದೆ ತಾಯಿ ಇನ್ನೊಬ್ಬರ ಬಗ್ಗೆ ಗಂಟು ಬಿದ್ದಿರ್ತಾರೆ, ಅಂದರೆ ಮಕ್ಕಳ ಬಗ್ಗೆ. ಮಕ್ಕಳು ಅಥವಾ ನೀವೇ ಇಂಡಿವಿಜುವಲ್ ಆಗಿ, ಹೆಣ್ಣಾಗಲಿ ಗಂಡಾಗಲಿ, ನೀವು ಕೂಡ ಒಂದು ಗಂಟು ಬಿದ್ದುಬಿಟ್ರಿ, ನನ್ಗೆ ಒಳ್ಳೆ ಕೆಲಸ ಸಿಕ್ಬಿಟ್ರೆ ಸಾಕು, ಒಳ್ಳೆ ಹುಡುಗಿ ಸಿಕ್ಬಿಟ್ರೆ ಸಾಕು, ಒಳ್ಳೆ ವ್ಯಾಪಾರ ಸಿಕ್ಬಿಟ್ರೆ ಸಾಕು, ನನಗೆ ಒಳ್ಳೆ ಮೊಬೈಲ್ ಸಿಕ್ಬಿಟ್ರೆ ಸಾಕು, ನೀವು ಅಂದ್ಕೊಂಡಿರೋದು ಒಂದನ್ನೇ ಗಂಟು ಬಿದ್ದುಬಿಟ್ಟಿರ್ತೀರ. ಸಾಕಷ್ಟು ಜನ ಫೋನ್ ಮಾಡಿ ಕೇಳ್ತಾರೆ, ಗುರುಜಿ ನನಗೇನು ಬೇರೆ ಏನು ಕೊರತೆ ಇಲ್ಲ, ಭಗವಂತ ಎಲ್ಲ ಕೊಟ್ಟಿದ್ದಾನೆ, ಎಲ್ಲ ತುಂಬ ಚೆನ್ನಾಗಿದೆ, ಒಂದು ವ್ಯಾಪಾರದಲ್ಲಿ ಒಂದು ಸ್ವಲ್ಪ ಅಭಿವೃದ್ಧಿ ಆಗ್ಬಿಟ್ರೆ ನಾನು ಫುಲ್ ಖುಷಿ ಆಗ್ಬಿಡ್ತೀನಿ. ವ್ಯಾಪಾರ ಅಭಿವೃದ್ಧಿ ಆಯಿತು ಆತನಿಗೆ. ಗುರುಜಿ ನನಗೇನೂ ತೊಂದರೆ ಇಲ್ಲ, ಎಲ್ಲ ಅದ್ಭುತವಾಗಿದೆ, ತುಂಬ ಚೆನ್ನಾಗಿದೆ, ನನ್ನ ಮಗಳಿಗೆ ಮದುವೆನೇ ಆಗ್ತಾಯಿಲ್ಲ, ಅದೊಂದು ಆಗ್ಬಿಟ್ರೆ ಸಾಕು ಅಂತ. ಸರಿ, ಮಗಳಿಗೂ ಮದುವೆ ಆಯಿತು, ಅದೇನೋ ಸಮಸ್ಯೆಗಳಿತ್ತು, ಅದನ್ನೆಲ್ಲ ಪರಿಹಾರ ಕೊಟ್ಟೆ. ಮಗಳ ಮದುವೆ, ಗುರುಜಿ ಎಲ್ಲ ಆಗೋಯ್ತು, ನನ್ನ ಮಗಳಿಗೆ 2 ವರ್ಷ ಆಯ್ತು, ಇನ್ನೂ ಮಕ್ಕಳೇ ಆಗಿಲ್ಲ, ಎಲ್ಲ ಅದ್ಭುತವಾಗಿದೆ, ಅದು ಒಂದು ಆಗ್ಬಿಟ್ರೆ ಸಾಕು, ಅದು ಆಗೋಯ್ತು. ಗುರುಜಿ ನನ್ನ ಮಗ ಬರ್ತಾನೇ ಇಲ್ಲ ಮನೆಗೆ, ಮದುವೆ ಆಗ್ಬಿಟ್ಟು ಅಲ್ಲೇ ಫಾರಿನಲ್ಲಿ ಸೆಟ್ಲ್ ಆಗ್ಬಿಟ್ಟವನೆ, ಅವನೊಬ್ಬ ಮನೆಗೆ ಬಂದ್ಬಿಟ್ರೆ ನಾನು ಸಾಯೋ ಕಾಲದಲ್ಲಿ ಕಣ್ಮುಚ್ಚಿಬಿಡ್ತೀನಿ ಆರಾಮಾಗಿ. ಅವನನ್ನು ಹೆಂಗೋ ಕರೆಸಿ ಆಯಿತು, ಅವನು ಇಂಡಿಯಾಗೆ ಬಂದ್ಬಿಟ್ಟ.
ಗುರುಜಿ ಎಲ್ಲ ಆಯಿತು, ಸೊಸೆ ಹೊಂದ್ಕೊಂಬಿಟ್ರೆ ಸಾಕು, ಬೇರೆ ಏನೂ ನನಗೆ ಸಮಸ್ಯೆ ಇಲ್ಲ. ಸೊಸೆನೂ ಹೊಂದ್ಕೊಂಬಿಟ್ಲು. ಗುರುಜಿ ಏನೂ ನನಗೆ ಬೇರೆ ಸಮಸ್ಯೆ ಇಲ್ಲ, ಹೆಂಡತಿ ಮಕ್ಕಳು ಎಲ್ಲವೂ ಚೆನ್ನಾಗಿದೆ, ಆರೋಗ್ಯನೇ ಸರಿ ಇಲ್ಲ ಗುರುಜಿ, ಅದೊಂದು ಚೆನ್ನಾಗಿದ್ದು ಬಿಟ್ಟಿದ್ರೆ ನಾನು ಅದ್ಭುತವಾಗಿ ಆಗ್ಬಿಡ್ತೀನಿ. ಸರಿ ಆಯ್ತಪ್ಪ, ಸಾಯೋ ಕಾಲದಲ್ಲೂ ಆರೋಗ್ಯ ಹುಡುಕ್ತಾವನೆ, ಆಯ್ತು ಕಣಯ್ಯ, ನಿನಗೆ ಅದಕ್ಕೂ ಬೇಕಾದ್ರೆ ಮಾಡ್ಕೊಟ್ಬಿಡ್ತೀನಿ ವ್ಯವಸ್ಥೆ. ಒಂದಷ್ಟು ಗಿಡಮೂಲಿಕೆಗಳನ್ನು ತಗೊಂಡೋಗಿ ಔಷಧಿ ರೆಡಿ ಮಾಡಿ ಆತನಿಗೆ ಕೊಟ್ಟು ಇದನ್ನು ತಿಂತ ಹೋಗು 3 ತಿಂಗಳು ಅಂತ ಸುಧಾರಿಸ್ಕೊಂಬಿಟ್ಟ. ದೇವ್ರ ದಯದಿಂದ ನನಗೇ ನಂಬಿಕೆ ಇರಲಿಲ್ಲ ಅವನು ವಾಸಿ ಆಗ್ತಾನಂತ, ವಾಸಿ ಆಗೋಯ್ತು, ಅದ್ಭುತವಾದ ಆರೋಗ್ಯ ಬಂದ್ಬಿಡ್ತು, ಸಖತ್ತಾಗಿದೆ. ಅದಾದ್ಮೇಲೆ ಹೇಳ್ತಾನೆ, ಗುರುಜಿ ನಾನು ತಪ್ಪು ಮಾಡ್ಬಿಟ್ಟೆ, ನಾನು ಆಗ್ಲೇ ಆಧ್ಯಾತ್ಮಿಕಕ್ಕೆ ಇಳಿದ್ಬಿಡ್ಬೇಕಾಯ್ತು, ಈಗ ಅನ್ನಿಸ್ತಾ ಇದೆ, ಇದು ಒಂದು ನನಗೆ ಕಡಿಮೆ ಆಗೋಯ್ತು ಅನ್ನಿಸ್ತಾ ಇದೆ ಅಂತ. ಏನು ಕಡಿಮೆ ಇಲ್ಲ ಕಣಯ್ಯ, ಈಗಲೂ ನೀನು ಆಧ್ಯಾತ್ಮಿಕನ ಕಲ್ತ್ಕೊಳ್ಬೋದು, ಇರೋ ಅಂತಿಮದ ಉಸಿರೋರ್ಗೂ ನೀನು ಆಧ್ಯಾತ್ಮವನ್ನು ಮಾಡಬೇಕು. ಏನು ಮಾಡ್ಬೇಕು ಗುರುಗಳೇ? ಬಾ ನನ್ನ ಹತ್ರ ಹೇಳ್ಕೊಡ್ತೀನಿ. ನಾನು ಬರೋಕ್ಕಾಗಲ್ಲ, ನೀವೇ ಬಂದ್ಬಿಡಿ ನನ್ನ ಹತ್ರ ಅಂತ. ಎಲ್ಲ ಇವನ ಅಲ್ಲೋ, ಕಲಿಬೇಕಾಗಿರೋದು ನೀನು, ನೀನು ನನ್ನ ಹತ್ರ ಬರಬೇಕು, ನಾನು ಬಂದು ನಿನ್ನ ಹತ್ರ ಹೇಳ್ಕೊಡ್ಲ. ಯಾವುದೇ ಗುರುಗಳು ಒಂದು ಕಲ್ಪವೃಕ್ಷ ಇದ್ದಂತೆ. ನೀವು ಅರಳಿ ಮರ ಅನ್ಕೊಳ್ಳಿ, ಹತ್ತಿ ಮರ ಅನ್ಕೊಳ್ಳಿ, ಬೇಲದ ಮರ ಅನ್ಕೊಳ್ಳಿ, ಅಥವಾ ನೀವು ಬೇವಿನ ಮರ, ಎಕ್ಕದ ಗಿಡ, ಅಥವಾ ಅವರನ್ನು ಬೆಟ್ಟ ಅಂತ ತಿಳ್ಕೊಳ್ಳಿ. ನೀವು ದರ್ಶನ ಪಡಿಬೇಕಂದ್ರೆ ಬೆಟ್ಟಕ್ಕೆ ಹೋಗ್ಬೇಕು, ಬೆಟ್ಟ ನಿಮ್ಮ ಹತ್ರ ಬರಲ್ಲ. ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ಯಾರಾದರೂ ಒಬ್ಬರು ಗುರುಗಳು ನಿಮ್ಮ ಮನೆಗೆ ಬಂದರೆ ನಿಮ್ಮ ಅದೃಷ್ಟ ಕುಲಾಯಿಸ್ತು ಅಂತ. ಯಾರಾದರೂ ಗುರುಗಳು ನಿಮ್ಮನ್ನು ಹುಡ್ಕೊಂಡು ಬರ್ತಾರೆ ನೋಡೋದಕ್ಕೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಪುಣ್ಯವಂತರು ನೀವು. ಆದ್ರಿಂದ ಎಷ್ಟೋ ಜನ ಹುಡ್ಕೊಂಡು ಬಂದರೂ ಕೂಡ ಸಿಗಲ್ಲ. ಅವ್ರ ಮನೆಗೆ ಹುಡ್ಕೊಂಡು ಹೋಗಿರ್ತೀನಿ, ಅವ್ರು ಸಿಗೋದಿಲ್ಲ. ಅವ್ರು ಬಾ ಅಂತ ಕರೆದ್ಬಿಟ್ಟು ಬರೋದು ಅವ್ರು ಸಿಗೋದಿಲ್ಲ. ಇದೆಂಥ ವಿಪರ್ಯಾಸ ನೋಡಿ. ಬಹಳ ಬಹಳ ಜನಗಳಿಗೆ ಇದರ ವ್ಯಾಲ್ಯೂ ಗೊತ್ತಿಲ್ಲ. ಆದ್ರಿಂದ ಕಲಿಕೆ ಅಂತ ಬಂದಾಗ ಶರಣಾಗತಿ ಆಗಬೇಕು, ಸಮರ್ಪಣೆಯನ್ನು ಹೊಂದಬೇಕು. ನಯ ವಿನಯದಿಂದ ಸಿಕ್ಕಿರೋದನ್ನ ಸಂತೃಪ್ತಿಯಾಗಿ ಶಿವಾರ್ಪಣ ಮಸ್ತು ಅಂತ ಸೇವನೆ ಮಾಡಬೇಕು. ಆದ್ರಿಂದ ಕಲಿಸ್ಕೊಡೋರು ಇಲ್ಲಿ ಬಹಳ ಬಹಳ ಕಡಿಮೆ. ಆ ಕಲಿಸ್ಕೊಡೋರು ಸಿಕ್ಕಿದಾಗ ಅವ್ರ ಪಾದಗಳನ್ನು ಬಿಡಬೇಡಿ, ಗಟ್ಟಿ ಹಿಡ್ಕೊಳ್ಳಿ. ಕೆಲವರಿಗೆ ಗಾಂಚಲಿ ಇರೋದ್ರಿಂದ ಸಾಕಷ್ಟು ದುಃಖ ಆಗುತ್ತೆ, ಬೇಸರ ಆಗುತ್ತೆ. ಎಷ್ಟು ಕೇವಲವಾಗಿ ಕಾಣ್ತಾರೆ ಅಂತಂದರೆ ಸಿಕ್ಕಿರೋದನ್ನು ಎಡಗಾಲಲ್ಲಿ ಒದಿತಾರೆ. ಅಂಥ ಕಂತ್ರಿ ಮನಸ್ಸಿನವರು, ಕುತಂತ್ರಿಗಳು ಇವರೆಲ್ಲ. ಕಾಲಲ್ಲಿ ಸಿಕ್ಕಿದೆ ಅವರು ಬಯಸದೇ ಬಂದ ಭಾಗ್ಯ ಅಂತಾರೆ, ಬಯಸದೇ ಬಂದ್ಬಿಟ್ಟಿದೆ, ಅದನ್ನ ಎಡಗಾಲಲ್ಲಿ ಓದಿತಾವ್ರೆ, ಬೇಡ ಅಂತ ರಿಜೆಕ್ಟ್ ಮಾಡ್ತಾವ್ರೆ. ಇಂಥ ಮುಟ್ಟಾಳರು ಮೂರ್ಖರು ಸಾಕಷ್ಟು ಜನ ಇರ್ತಾರೆ. ಆದ್ರಿಂದ ಸ್ನೇಹಿತರೆ, ಮನುಷ್ಯನಿಗೆ ಪ್ರತಿ ಹಂತಗಳಲ್ಲೂ ಕೂಡ ಅವನು ಎಲ್ಲವೂ ಸಿಕ್ಕಿದೆ, ಇದು ಒಂದು ಸಿಕ್ಕಿಲ್ಲ, ಎಲ್ಲವೂ ಸಿಕ್ಕಿದೆ, ಇದು ಒಂದು ಸಿಕ್ಕಿಲ್ಲ, ಎಲ್ಲವೂ ಸಿಕ್ಕಿದೆ, ಇದು ಒಂದು ಸಿಕ್ಕಿಲ್ಲ, ಒಂದು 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 ಅಂತ ಹಿಂದೆ ಬಿದ್ದು ಬಿಟ್ಟಿರ್ತಾರೆ. ಮತ್ತೆ ಕೆಲವರು ಎರಡು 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 ಎರಡು, ಇದೆರಡು ಸಿಕ್ಬಿಟ್ರೆ ಸಾಕು, ಇದೊಂದು ಮೂರು ಸಿಕ್ಬಿಟ್ರೆ ಸಾಕು, ನಾನು ಅದ್ಭುತ, ನಾನೇ ಅದೃಷ್ಟವಂತ, ನಾನೇ ಅಹಂ ಬ್ರಹ್ಮಾಸ್ಮಿ, ನಾನೇ ದೇವರು, I am a god, God is great ಅಂತಾರಲ್ಲ, ಹಂಗೆ ಇದು ಮೂರು ಸಿಕ್ಬಿಟ್ರೆ ಸಾಕು. ಒಂದು ಹಿಡ್ಕೊಂಡಿರ್ತಾರೆ, ಎರಡು ಹಿಡ್ಕೊಂಡಿರ್ತಾರೆ, ಇಲ್ಲ ಮೂರು ಹಿಡ್ಕೊಂಡಿರ್ತಾರೆ. ಈ ಮೂರು ಸಿಕ್ಬಿಟ್ರೆ ನಾನು ಅದೃಷ್ಟವಂತ, ನಾನೇ ಸ್ವರ್ಗ ಸುಖಿ, ನಾನೇ ಪರಮ ಸುಖಿ ಅಂತ ಹೇಳ್ತಾ ಇರ್ತಾರೆ. ಅದು ಸಿಕ್ಕಿದ್ರೂ ಕೂಡ ಮತ್ತೆ ತಿರ್ಗಾ ಮೂರು ಹಿಡ್ಕೊಳ್ತಾರೆ. ಇದು ಅತ್ಯದ್ಭುತವಾದ ವಿಚಾರ. ಎರಡು ಸಿಕ್ಕಿದೆ, ಮತ್ತೆ ತಿರ್ಗಾ ಇನ್ನೊಂದೆರಡು ಹುಡ್ಕಾಡ್ತಾರೆ. ಒಂದು ಸಿಕ್ಕಿದೆ, ಮತ್ತೆ ತಿರ್ಗಾ ಇನ್ನೊಂದು ಹುಡ್ಕಾಡ್ತಾರೆ. ಈ ರೀತಿ ಹುಡುಕ್ತಾ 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 ಮನುಷ್ಯನಿಗೆ ತೃಪ್ತಿಯಾಗೋದಕ್ಕೆ ಸಾಧ್ಯವೇ ಇಲ್ಲ. ಅತೃಪ್ತಿಯ ಜೀವನ. 90% ಫಿಲ್ ಆಗಿರ್ತಾನೆ, ಇನ್ನು 10% ಖಾಲಿ ಇದೆಯಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ಯೋಚನೆ ಮಾಡಿ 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 ಕೊರಗ್ತಾನೆ, ಮರುಗ್ತಾನೆ, ಒಂದಷ್ಟು ಕಾಯಿಲೆಗಳು ಬರ್ಸ್ಕೊಳ್ತಾನೆ, ಅವನ ಆಯುಷನ್ನು ಕಡಿಮೆ ಮಾಡ್ಕೊಳ್ತಾನೆ. ಅವನು ಎಂಜಾಯ್ ಮಾಡೋದನ್ನು ಬಿಟ್ಟು ಈ ಕಡೆ ಗಮನ, ಬೇಸರದ ಜೀವನ, ಈ ರೀತಿ ಬದುಕ್ತಾ ಇರ್ತಾನೆ. ಎಲ್ಲ ಸಿಕ್ಬಿಟ್ಟಿದೆ, ಇನ್ನೊಂದು 10% ಸಿಕ್ಕಿಲ್ಲವಲ್ಲ, 10% ಸಿಕ್ಕಿಲ್ಲವಲ್ಲ. ಅದಕ್ಕೆ ಹಿರಿಯರು ಎಂಥ ಅದ್ಭುತವಾದ ಮಾತನ್ನು ಹೇಳಿದ್ದಾರೆ, ಪಾಲಿಗೆ ಬಂದದ್ದು ಪಂಚಾಮೃತ. ಏನೇನು ನಿಮ್ಮ ಪಾಲಿಗೆ ಬಂದಿದೆ ಅದನ್ನು ಪ್ರೀತಿಸೋದು ಕಲ್ತ್ಕೊಳ್ಳಿ, ಅದನ್ನು ಆರೈಕೆ ಮಾಡಿ, ಕಾಳಜಿ ಮಾಡಿ, ಅದರ ಜೊತೆ ಒಡನಾಟವನ್ನು ಇಟ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಹೊಂದ್ಕೊಳ್ಳಿ. ಇದಕ್ಕಿಂತ ಅತ್ಯದ್ಭುತವಾದ ವರ ಮನುಷ್ಯನಿಗೆ ಬೇರೆ ಇಲ್ಲ. ಆದರೂ ನಿಮ್ಮೆಲ್ಲರಿಗೂ ಕೂಡ ಸಾಮಾನ್ಯ ಜ್ಞಾನ ಇದ್ದರೆ ಸ್ವರ್ಗ ಸುಖಿಗಳಾಗಿ ಬದುಕಬಹುದು. ಆ ಸಾಮಾನ್ಯ ಜ್ಞಾನ ಇಲ್ಲದೇ ಇರೋದ್ರಿಂದ ಆತ ಕೊರಗ್ತಾನೆ, ಮರುಗ್ತಾನೆ. ಆದ್ದರಿಂದ ಆತ್ಮಸಮೃದ್ಧಿ ಯೋಗವನ್ನು ಪ್ರತಿಯೊಬ್ಬರು ಕಲ್ತ್ಕೊಳ್ಬೇಕು. ಯಾರ್ಯಾರಿಗೆ ಆಸಕ್ತಿ ಇದೆ ಕಲಿಯೋದಕ್ಕೆ ದಯಮಾಡಿ ಬನ್ನಿ. ನಿಮ್ಮ ಕೆಲವೊಂದು ವಿಚಾರಗಳನ್ನು, ಅಂದರೆ ನಿಮ್ಮ ಮನಮಸ್ತಿಷ್ಕದಲ್ಲಿರುವಂಥ ಕೆಲವೊಂದು old design, old knowledge, old ಪ್ಯಾಟರ್ನನ್ನು ಬದಲಾಯಿಸುವಂಥ ಅತ್ಯದ್ಭುತವಾದಂತಹ ಯೋಗ ಕ್ರಿಯೆ ಆತ್ಮಸಮೃದ್ಧಿ ಯೋಗ. ಇದನ್ನು ನಿಮಗೆ ಹೇಳ್ಕೊಡ್ತೀನಿ. ಚೆನ್ನಾಗಿ ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಅಳವಡಿಸ್ಕೊಳ್ಳಿ, ನಿಮ್ಮ ಜೀವನ ಕೂಡ ಬದಲಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಸಾರಿ ಭೇಟಿಯಾಗಿದ್ದರೆ ತಪ್ಪದೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಪೂರ್ವಾಪರಗಳನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಂಡು ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ, ಅಭಿವೃದ್ಧಿ, ಸಮೃದ್ಧಿಗೆ ಬೇಕಾದಂತಹ ಮಾರ್ಗದರ್ಶನವನ್ನು ಹಂತ ಹಂತವಾಗಿ ನಿರಂತರವಾದ ಬೆಂಬಲವೂ ಕೂಡ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.